ಇವಾಗ ನಾವು ಕೆಟ್ಟ ಕೆಲಸ ಅಂದ್ರೆ ನಾವೇನು ತಗೊಂಡೋಗ್ಬಿಟ್ಟು
ನಾವು ಅದನ್ನೇ ಹೇಳ್ತೀವಿ, ಒಳ್ಳೆ ಕೆಲಸಕ್ಕೆ ನಾವೇನು ಕೊಡಲ್ವಾ ಅಂತ ಅದೇ ಹೇಳ್ತಿರೋದು. ಅದೇ ನಾನು ಅದೇ ಗುರು ಹೇಳ್ತಿರೋದು, ಒಳ್ಳೆ
ಸ್ವಲ್ಪ ಜೋರಾಗಿ ಮಾತಾಡಿ. ಓ ಆಯ್ತು, ಓ ಆಯ್ತು, ಅದು ನಾವು ಕೊಡ್ಬೇಕಂತೆ. ಇದಿಟ್ಕೊಳ್ಳಿ, ಇದಿಟ್ಕೊಳ್ಳಿ. ಹಾಂ ಬನ್ನಿ, ನನ್ನ ಹತ್ರ ಕಲೆಕ್ಷನ್ ಕೇಳಿ, ನಾನು ಕುತ್ಕೊಂಡಿರ್ತೀನಿ. ಕಲೆಕ್ಷನ್. ನಿಮ್ಮ ಹೆಸರು? ಹಾಂ, Ganesha Collection. ಅಣ್ಣ ಹೇಳಿ, ಹೆಸರು ಹೇಳಿ. ಹಾಯ್ ಅಣ್ಣ, ಇದು ತಪ್ಪು,
ಇನ್ನೊಂದ್ಸಲಿ ಕೊಡೋಣ ಬಿಡಿ.
ಇದು ತಪ್ಪು. ಹೆಸರು ಹೇಳಿ
ಇಲ್ಲ, ಇನ್ನೊಂದ್ಸಲಿ ಕೊಡೋಣ.
ಅಣ್ಣ. ಪರವಾಗಿಲ್ಲ, ಈ 2000. ಹೆಸರೇನು?
ಇವಾಗ ಕೊಡ್ತಾರೆ, ನೆಕ್ಸ್ಟ್ ಇನ್ನೊಂದ್ಸಲ ಕೊಡ್ತಾರೆ.
2000.
ಓ, ಎರಡೆರಡು ಸರಿ ಕೊಡ್ತಾರಾ
ಎರಡು ಸಲ ಹೇಳಿದ್ರಲ್ಲ, ಇನ್ನೊಂದ್ಸಲ ಅಂತ.
ಇನ್ನೊಂದ್ಸಲಿ ಕೊಡೋಣ.
ಅಣ್ಣ?
ಇಲ್ಲ, ಮೊಬೈಲು ತಂದಿಲ್ಲ, ಮೊಬೈಲ್ ಮನೇಲಿ. ನಿಜವಾಗ್ಲು ಇದೇನು ಕೆಟ್ಟ ಕೆಲಸಕ್ಕೆ ಏನು ನೀವು ತಗೊಂತಿಲ್ಲ, ಒಳ್ಳೆ ಕೆಲಸಕ್ಕೆ ತಗೊಂತಿರೋದು.
ನನ್ನ ಹೇಳಿ. ಹಾಂ, ಅಲ್ಲ, ಆದ್ರೂ ದುಡ್ಡು
ಏನು ಕೆಟ್ಟ ಇಲ್ಲ, ನಾನು ಮೊಬೈಲ್ ಮನೇಲಿ ಬಿಟ್ಟು ಬರ್ತಿದ್ದೀನಿ, ಚಾರ್ಜಿಂಗ್ ಇಲ್ಲ.
ಇವಾಗ ನಾವು ಕೆಟ್ಟ ಕೆಲಸ ಅಂದ್ರೆ ನಾವೇನು ತಗೊಂಡೋಗ್ಬಿಟ್ಟು
ನಾವು ಅದನ್ನೇ ಹೇಳ್ತೀವಿ, ಒಳ್ಳೆ ಕೆಲಸಕ್ಕೆ ನಾವೇನು ಕೊಡಲ್ವಾ ಅಂತ ಅದೇ ಹೇಳ್ತಿರೋದು. ಅದೇ ನಾನು ಅದೇ ಗುರು ಹೇಳ್ತಿರೋದು, ಒಳ್ಳೆ ಕೆಲ್ಸಕ್ಕೆ ನಾವೇನು ಕೊಡಲ್ವಾ ಅಂತ ಅದೇ ಹೇಳ್ತಿರೋದು.
ಸ್ವಲ್ಪ ಜೋರಾಗಿ ಮಾತಾಡಿ. ಓಹೋ, ಅಂದ್ರೆ ಇದು ನಾವು ಗಣೇಶ ಕುಣಿಸ್ತಾ ಇರೋದು, ಇವರು ಒಳ್ಳೆ ಕೆಲಸ ಅಂತ ಹೇಳ್ತಾ ಇದ್ದಾರೆ. ನಾನೇನು ಅನ್ಕೊಂಡೆ ಕೆಟ್ಟ ಕೆಲ್ಸಕ್ಕೆ ನಾವೇ.
ಅಲ್ಲ ಸ್ವಾಮಿ, ಹಂಗಲ್ಲ ಹೇಳಿದ್ ನಾನು.
ಇವಾಗ ಇವ್ರೇನ್ ಅನ್ಕೊಂಡವ್ರೆ, ನಾವ್ ಒಳ್ಳೆ ಕೆಲಸ ಅಂತ ಹೇಳಿಲ್ಲ, ನಾವು ಕುಡಿಯೋದು ಬಿಯರು ಡ್ರಿಂಕ್ಸ್ ಕುಡಿಯತ್ತಾನೆ ನಾವು, ಅದು ಒಳ್ಳೆ ಕೆಲಸ ಹಾಗಾದ್ರೆ.
ಹೌದು, ಹಂಗಲ್ಲ ಹಂಗಲ್ಲ, ಅಲ್ಲ ಅಲ್ಲ ಹಂಗೆ ಹೇಳಿದ್ದು, ಹಂಗಲ್ಲ, ಅಲ್ಲ ಅಲ್ಲ ಹಂಗೆ ಹೇಳಿದ್ದು, ಹಂಗಲ್ಲ. ಒಳ್ಳೆ ಕೆಲ್ಸಕ್ಕೆ ನಾವು ಕೊಡೋಲ್ಲ, ಒಳ್ಳೆ ಕೆಲಸನೇ ಮಾಡ್ತಿದ್ದೀರಿ ಅಂತ.
ಸರಿ, ಓಕೆ, ಕೊಟ್ಬಿಡಿ, ಒಳ್ಳೇದಾಗ್ಲಿ.
ಇಲ್ಲ, ಮೊಬೈಲ್ ಇಲ್ಲ ಇವ್ರೆ, ಮೊಬೈಲ್ ಮನೆ ಚಾರ್ಜಿಂಗ್ ಇಟ್ಕೊಂಡಿದ್ದೀನಿ.
ಹಂಗೆ ಮಾಡಬೇಡಿ.
ನಿಜವಾಗ್ಲು ನಿಜವಾಗ್ಲು ಇದ್ರ ಅದೇ ಈಗ ನಾನು ಅದೇ ಹೇಳಿದ್ ನಿಮ್ಗೆ.
ಇವಾಗ ಈ ಟೀನ ನೀವು ಇದಕ್ಕೆ ಕುಡಿತಿದ್ದೀರಾ? ಅವ್ರು ಇಸ್ಕೊ ಹಾಕೋರ್ಗೆ ಮೊಬೈಲ್ ಅವ್ರ ಹತ್ರ ಇದೆ.
ನೋಡಿ
ಅಣ್ಣ ಹಂಗೆ ಮಾಡಬೇಡಿ
ಕೊಡ್ರಿ ಮಾಮ.
ಎಲ್ರದ್ದು ಒಂದೊಂದು ಪ್ರಾಬ್ಲಮ್ ಇದ್ದೇ ಇದೆ.
ನೋಡಿ, ಹಂಗೆ ಮಾಡಬೇಡಿ, ಕೊಡಿ.
ಇಲ್ಲ ಗುರು, ನಿಜವಾಗ್ಲು.
ಅವ್ರ ಹತ್ರ ಸಾಲ ಇಸ್ಕೊಡಿ. ಎಷ್ಟಿದೆ ಕೇಳಿ, ಅವ್ರ ಹತ್ರ ಎಷ್ಟಿದೆ ಕೇಳಿ.
ಈಗ ಏನು ಹೇಳಿದ್ರು ಅವರು? ಏನು ಹೇಳಿದ್ರು ಈಗ ಅವರು? ಇಲ್ಲ, ಈಗ ಏನು ಹೇಳಿದ್ರು ಅವರು? ಒಂದು ತಿಂಗಳಾಯ್ತು ಕೆಲ್ಸಕ್ಕೆ ಹೋಗಿ.
ಈ ಏನು ಈ ಥರ ಹಿಂಸೆ ಮಾಡ್ತಾರೆ ಇವರು?
ಅಣ್ಣ ಹಿಂಗೆಲ್ಲ ಮಾಡ್ಬಾರ್ದಣ್ಣ, ಒಳ್ಳೆ ಕೆಲಸ ಮಾಡ್ತಾರದ್ ನಾವು.
ಅದೇನೆ ನಾನೇನು ಎಕ್ಸ್ಪ್ಲೇನ್ ಮಾಡಿದೆ, ನಾನು ಅದೇ ಹೇಳ್ತೀನಿ.
ಅಲ್ಲ, ಒಂದು ದೊಡ್ಡ ಮನ್ಸ್ ಮಾಡಿ ಕೊಡಿ.
ಹ್ಞೂ ಗುರುವೇ, ಹೌದು ಗುರುವೇ, ನಾನು ಹೇಳ್ತೀನಿ ಒಳ್ಳೆ ಕೆಲ್ಸಕ್ಕೇನೆ ಕೊಡೋಣ, ಬಟ್ ನಾನು ಮೊಬೈಲ್ ಮನೇಲಿ ಇಕ್ಕಿದ್ದೀನಿ, ಅದಕ್ಕೆ ಕೇಳ್ತಿರೋದು ನಾನು.
ಗಣೇಶ ನಮ್ಮನೆಗೆ ಬರ್ತಾನೆ, ನಿಮ್ಮನೆಗೆ ಬರ್ತಾನೆ.
ಏನಪ್ಪ ಈ ಥರ ಹಿಂಸೆ ಕೊಡ್ತಾರೆ ದುಡ್ಡು ಕೊಡೋಕೆ? ಅಪ್ಪ ಸ್ವಾಮಿ,
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ನಾವೇನು ಕೆಟ್ಟ ಕೆಲಸ ನಾವು ಮಾಡಕ್ಕೆ ಹೋಗ್ತಾ ಇದೀರಿ ಏನಾದರೂ?
ಅದೇ ಹೇಳ್ತಾರದು
ನಾವೇನು ಎಣ್ಣೆ ಹೊಡ್ಯಕ್ಕೆ ಹೋಗ್ತೀರಿ? ನಾವೇನು ಸಿಗರೇಟ್ ಹೊಡ್ಯಕ್ಕೆ ಹೋಗ್ತಾ ಇದೀರಿ?
ಅಲ್ವಾ? ಹೋದ್ರು ಒಂದೊಂದ್ಸಲ ಹೋಗ್ತೀವಿ, ಇರ್ಲಿ, ತೊಂದ್ರೆ ಇಲ್ಲ,
ಹಾಂ, ಈ ಟೀ ಡೈಲಿ ಟೀ ಎಷ್ಟು ಖಾಲಿ ಖಾಲಿ ಮಾಡ್ತಾರೆ ಇವರು?
ಲೆಕ್ಕನೇ ಇಲ್ಲ ಬಿಡಿ.
ಅಷ್ಟೊಂದು
ಹಣ ನೋಡಿ, ಇದು ನೀವು ಯಾಕೋ ನನಗೆ ಒಂಥರ ಬೇಜಾರು ಮಾಡಿಸ್ತಿದ್ರ. ಕೊಟ್ಬಿಡಿ, ಎಷ್ಟಿದೆ?
ಇಲ್ಲ ಗುರು, 10 ರೂಪಾಯಿ ಇರ್ಬೋದು ಪಾಕೆಟ್ನಾಗ, ಮತ್ತೆ ಅದೇನೆ ನಾನೇನು ಹೇಳ್ತೀನಿ,
10 ರೂಪಾಯಿ ಕೊಡ್ತೀರಾ ದೇವ್ರಿಗೆ? ಆಯಿತು, ನೀವು ಇವಾಗ ನೀವು ಮನೆ ಹತ್ರನೇ ಹೋಗೋಣ, ಎಷ್ಟು ಕೊಡ್ತೀರಾ?
ಇಲ್ಲ ಇನ್ನೊಂದ್ಸಲಿ ಕೊಡೋಣ ಬಿಡಿ.
ನಾನು ಎಲ್ಲಿ ಕುಣಿಸ್ತಾ ಇರೋದು ಗೊತ್ತಾ? ಶ್ರೀಲಂಕಾ ಅಲ್ಲಿ.
ಹಾಂ, ಪರವಾಗಿಲ್ಲ, ಒಳ್ಳೆ ಕೆಲಸ.
ಶ್ರೀಲಂಕಾ ಅಲ್ವಾ?
ಇಲ್ಲ ಒಂದ್ ಕೆಲಸ ಮಾಡಿ, ಅಲ್ಲಿ ಖಾಲಿ
ಒಳ್ಳೆ ಕೆಲಸ ಏನಕ್ಕೆ?
ಇವಾಗ ಅಲ್ಲಿ ಬೇಡ ಬಿಡಿ, ಹಂಗಾರೆ ಇಲ್ಲೇ ಖಾಲಿ ಇದೆ ಅಲ್ಲ ಗ್ರೌಂಡು, ಅಲ್ಲೇ ಕೂತ್ಕೋಣ.
ಅಲ್ಲ, ಒಳ್ಳೆ ಕೆಲಸ ಏನಕ್ಕೆ? ಶ್ರೀಲಂಕಾಲ್ಲಿ ಕುಣಿಸ್ಬೋದಾ?
ಏನೋ ಗುರು, ಅದ್ರ ಬಗ್ಗೆ ನಮ್ಗೆ ಐಡಿಯಾ ಇಲ್ಲ.
ಈಗ ನಾವು ಗಣೇಶನ ಎಲ್ಲಿ ಕುಣಿಸ್ಬೇಕು?
ಪ್ರತಿಯೊಂದು ಕಡೆ ಕುಡಿಸ್ಬೋದು, ಅಲ್ಲೇ ಅಲ್ಲೇ ಕುಡಿಸ್ಬೇಕು, ಇಲ್ಲೇ.
ಕುಣಿಸ್ಬೋದು
ಪ್ರತಿಯೊಂದ್ ಕಡೆ ಏನಾರ ತಲೆ ಮೇಲೆ ಕುಡ್ಸೋದಾ? ಏನಾರ ತಲೆ ಮೇಲೆ ಕುಡ್ಸೋದಾ? ಏನಾರ ತಲೆ ಮೇಲೆ ಕುಡ್ಸೋದಾ?
ಅಲ್ಲ, ಇವಾಗ ನಾವು ಗಣೇಶ ಕುಣಿಸಿ ಅಂದ್ರೆ ನಾವು ಎಲ್ಲೆಲ್ಲಿ ಬೇಕಾದ್ರೂ ಶ್ರೀಲಂಕಾಲ್ಲಿ ಕುಣಿಸ್ಬೋದಾ?
ಅದ್ರ ಬಗ್ಗೆ ನನ್ಗೆ ಐಡಿಯಾ ಇಲ್ಲ ಗುರು.
ಮತ್ತೆ ಗಣೇಶನ ಎಲ್ಲಿ ಕುಣಿಸ್ಬೇಕು ನಾವು?
ಕುಡಿಸ್ಬೋದು, ನಿಮ್ಮ ಇಷ್ಟ ಎಲ್ಲಿ ಬರುತ್ತೋ ಅಲ್ಲೆಲ್ಲ
ಗಣೇಶ ಹಬ್ಬ ಆಚರಣೆ ಮಾಡ್ಬೋದಲ್ವಾ?
ಮಾಡ್ಬೋದು, ಮಾಡ್ಬೋದು, ಯಾಕೆ ಮಾಡ್ಬೋದು, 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 ಯಾಕೆ ಮಾಡ್ಬೋದು, ಮಾಡ್ಬೋದು ಖಂಡಿತವಾಗಿ.
ಏನೋ ನನ್ಗೆ ಯಾಕೋ ಸರಿ ಇಲ್ಲ ಅನ್ಸುತ್ತೆ, ಗಣೇಶ ಕುಣಿಸ್ಬಾರ್ದು ಅನ್ಸುತ್ತೆ.
ಏನೋ ಅದು
ಹೌದು.
ಆ
ಸುಮ್ಮನೆ ಕಲೆಕ್ಷನ್ ಮಾಡ್ಕೊಂಡು ಹೋಗ್ಬಿಡೋಣ ಅಷ್ಟೇ.
ಗಣೇಶ ಕುಣಿಸ್ಬಾರ್ದು, ಸುಮ್ಮನೆ 2 ದಿನ ಇರ್ತಾರೆ, ತೊಗೊಂಡೋಗಿ ನೀರಲ್ಲಿ ಹಾಕ್ಬಿಡ್ತಾರಲ್ವಾ, ತಪ್ಪಲ್ವಾ ಅದು?
ಅದೇನೋ ನಿಮ್ಗೆ ಗೊತ್ತಿರೋದು ಅದ್ರ ಬಗ್ಗೆ,
ಅಲ್ಲ, ದೇವ್ರನ್ನ ಕರ್ಸ್ಬಿಟ್ಟು ನಾವು ನೀರು ಮುಗಿಸ್ಬೇಕು.
ಮುಳಿಸ್ಬಿಡ್ತೀರಿ.
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ನಿಮ್ಗೇನು ಅನ್ಸುತ್ತೆ?
ಅದ್ರ ಬಗ್ಗೆ ನಮ್ಗೆ ಗೊತ್ತಿದ್ರೆ ನಾವು ಅದ್ರ ಹೇಳ್ಬೋದು.
ಅಲ್ಲ, ಇವಾಗ ಗಣೇಶ ಕುಣಿಸ್ಬಾರ್ದಾ ಕುಣಿಸ್ಬೇಕಾ?
ಕುಂಡಿಸ್ಬೇಕು, ಯಾಕೆ ಕುಂಡಿಸ್?
ಕುಣಿಸ್ಬೇಕು ತಾನೆ.
ಅದಕ್ಕೆ ನೀವು ಕೊಡಬೇಕು.
ಇಲ್ಲ, ಇದೆ.
ನೀವು ಎಷ್ಟಿದೆ ಕೊಡಿ.
ನಾನು ಪರ್ಸ್ ಎತ್ಕೊಂಡು ತೋರಿಸಿದ್ರೆ 10 ರೂಪಾಯಿ ಇದೆ ನಿಜವಾಗ್ಲು.
ಹಾ,
ಒಂದ್ ಕೆಲಸ ಮಾಡಿ, 3 ದಿನ ಬಂದು ನೀವೇ ಕುತ್ಕೊಬಿಡಿ, ನಿಮ್ಮನ್ನೇ ಮುಡಿಸ್ಬಿಡ್ತೀವಿ ನೀರಲ್ಲಿ.
ಹಾ,
ನಮಗೆ ಮುಗಿಸ್ಬಿಡ್ತೀರಾ?
ಈಗ ಗಣೇಶ ಕುಣ್ಸೋದು ಒಳ್ಳೇದಂತೀರಾ ನೀವು?
ಹೌದು ಗುರುವೆ.
ಗ್ರೇಟ್ ಬಿಡಿ ನೀವು. ನಾವು ತಮಾಷೆ ಮಾಡಿದ್ದು,
ಏನು ತಮಾಷೆ ಏನಕ್ಕೆ
ನಾವು ನಿಮ್ಮ ಹತ್ರ ಕಾಮಿಡಿ ಮಾಡಿದ್ದು.
ಅಷ್ಟೇನೇನಾ?
ಹಾ ಅಷ್ಟೇ. ಅಲ್ಲಿ ಬ್ಯಾಗಲ್ಲಿ ಏನೋ ಇಟ್ಕೊಂಡಿದ್ದಾನೆ,
ಹಾಂ ಹಾಂ ಹಾಂ, ಸರಿ ಸರಿ.
ಏನದು?
ಹಾಂ, ಕ್ಯಾಮ್ರಾ ಕಾಣ್ತಿದೆಲ್ಲ, ಕ್ಯಾಮ್ರಾ ಕಾಣ್ತಿದೆ.
ಹಾ, ಇದೊಂದು ಪ್ರ್ಯಾಂಕು, ಕಲೆಕ್ಷನ್ ಮುಖಾಂತರ ಒಂದು ಪ್ರ್ಯಾಂಕು.
Thanks.
ಹಾ, ಬಕ್ರಾ ಕುರಿ, ಆ ಕುರಿ ಬಾಂಡ್.
ಕುರಿ ಕುರಿ ಬಾಂಡ್, ಕುರಿ ಬಾಂಡ್, ಕುರಿ ಬಾಂಡ್ ಆಪೋಸಿಟ್.
ಅಣ್ಣ, ಒಳ್ಳೆ ಒಳ್ಳೆ ವಿಚಾರ ಇಲ್ಲಿ ಇಲ್ಲಿ ಒಳ್ಳೆ ಒಳ್ಳೆ ವಿಚಾರ ಹೇಳಿದ್ರ ನೀವು. ಹಾ, ಒಳ್ಳೇದು. ಗಣಪತಿ ಕುಣಿಸ್ಬೇಕಾ ಬೇಡ ಅಂದಿದ್ದಕ್ಕೆ ಕುಣಿಸ್ಬೇಕು, ಯಾಕೆ ಕುಣಿಸ್ಬಾರ್ದು ಅಂದ್ರಿ
ಅವ್ರವ್ರ ಇದು ಅವ್ರವ್ರಿಗೆ ಇಷ್ಟ ಇರೋದು ಅವ್ರವ್ರು ಕುಂಡಿಸ್ಲೇಬೇಕದು.
ಅಲ್ವಾ?
ಯೂಟ್ಯೂಬ್ ನಾನು ತರಲೆ ಅಂತ.
ಯಾರ್ಯಾರು ಈ ಕೆಟ್ಟ ಆಲೋಚನೆ ಇಟ್ಕೊಂಡಿರ್ತಾರ ಅವ್ರಿಗೆಲ್ಲ ಏನು ಹೇಳ್ತೀರಾ?
ಅದ್ರ ಬಗ್ಗೆ ನಾನೇನು ಬ್ಯಾಡ್ ಕಮೆಂಟ್ಸೇ ಹಾಕೋದು. ಅವ್ರವ್ರು ದೇವ್ರಿಗೆ ಅವ್ರವ್ರು ಇಷ್ಟಪಡ್ತಾರೆ. ಕ್ರಿಶ್ಚಿಯನ್ ಅವ್ರ ದೇವ್ರಿಗೆ ಅವ್ರವ್ರು ಇಷ್ಟಪಡ್ತಾರೆ, ಕನ್ನಡದವ್ರು ಅವ್ರು ಇಷ್ಟ ಅವ್ರ ದೇವ್ರಿಗೆ ಅವರು ಇಷ್ಟಪಡ್ತಾರೆ, ಮುಸ್ಲಿಮ್ಸ್ ಅಲ್ಲಾಗ ಇಷ್ಟಪಡ್ತಾರೆ. ಯಾರ ದೇವ್ರಿಗೂ ಯಾವನು ಏನು ಹೇಳಕ್ಕೆ ಅಧಿಕಾರ ಇಲ್ಲ.
ಹಾಂ ಹಾಂ
ಯಾವ ದೇವ್ರಿಗೂ ಯಾವನು ಏನು ಹೇಳಕ್ಕೆ ಅಧಿಕಾರ ಇಲ್ಲ.
ಹಾಂ
ಅವ್ರವ್ರು ನಂಬಿರೋ ದೇವ್ರಿಗೆ ಅವ್ರವ್ರು ನಂಬಬೇಕಷ್ಟೇ.
ಎಸ್,
ನಾನು ನಿಮಗೆ ಬಂದು ಅಲ್ಲಾಗ ಒಪ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ, ನೀವು ಬಂದು ನಮ್ಮ ದೇವ್ರಿಗೆ ಒಪ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ.
ಹಾಂ
ಇದು ನಮ್ಮ ಭಾರತ ದೇಶ.
ಹೌದು,
ಭಾರತ ದೇಶದಲ್ಲಿ ಎಲ್ಲರಿಗೂ ಸ್ವತಂತ್ರ ಇದೆ.
ಎಸ್,
ಅವ್ರು ಎಲ್ಲರೂ ಇಂಡಿಪೆಂಡೆನ್ಸಾಗಿ ಬದುಕ್ಬೋದು. ನೀನು ಇದರಲ್ಲೇ ಬರಬೇಕು, ನಾನು ಅದರಲ್ಲೇ ಹೋಗ್ಬೇಕಂತ ಯಾರು ಕಂಡೀಷನ್ ಇಲ್ಲ, ಯಾವ ಬುಕ್ಕಲ್ಲೂ ಬರ್ದಿಲ್ಲ.
ಗ್ರೇಟ್, ವಾ, ಸೂಪರ್ ಸೂಪರ್.
ಸರಿನಾ? ನಾನು ಹೇಳೋಕೆ ಇಷ್ಟೇ ಸರ್ ಇಷ್ಟಪಡೋದು. ಇದರಲ್ಲಿ ಏನೋ ತಪ್ಪು ಹೇಳಿದ್ರೆ ಎಕ್ಸ್ಟ್ರೀಮ್ಲಿ ವೆರಿ ಸಾರಿ.
ಏ ಏನು ತಪ್ಪೇನಿಲ್ಲ, ಏ ಏನು ತಪ್ಪೇನಿಲ್ಲ. ಇವಾಗ ನಿಮ್ಮ ಹತ್ರ ಕಾಸಿದ್ರೆ ನೀವು ಕೊಡ್ತಾಯಿದ್ರಿ. ಇವತ್ತು ನೀವು ಕೆಲ್ಸಕ್ಕೋಗಿ, ಯಾಕಂದರೆ ಭಾನುವಾರ ಆರಾಮಾಗಿ ಕೂತಿದ್ರ, ದುಡ್ಡಿದ್ರೆ ಕೊಡ್ತಾಯಿದ್ರಿ ನೀವು.
ಹ್ಞೂ, ನಿಜ ನಿಜ.
ಬಟ್ ಆದರೆ ನೀವು ಹೌದು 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 ಹೌದು, ಫಸ್ಟ್ ಇದೇ ಮಾತು ಹೇಳಿದ್ದು ನೀವು 100%.
ಅದೇ ನಾನು ಫಸ್ಟ್ ಏನು ಹೇಳಿದೆ, ಒಳ್ಳೆ ಕೆಲಸಕ್ಕೆ ಏನಕ್ಕೆ ಕೊಡಬೇಡ್ದು ಅಂತ. ಒಳ್ಳೆ ಕೆಲಸನೇ. ಹ್ಞೂ,
ಯಾರ್ಯಾರು ಈ ಥರ ಜನ ಇರ್ತಾರಲ್ಲ, ಈ ಬ್ಯಾಡ್ ನೆಗೆಟಿವ್ ಥಿಂಕ್ ಮಾಡೋರು, ಹಾಂ
ಬ್ಯಾಡ್ ಥಿಂಕ್ ಇರೋರು ಇದ್ದಾರೆ ಸರ್. ಈ ನಮ್ಮ ಇಂಡಿಯಾದಾಗ ಒಬ್ಬೊಬ್ಬರು ಒಂದೊಂದು ವಿಚಿತ್ರ ಥಿಂಕ್ ಇಕ್ಕಿರ್ತಾನೆ.
ಹಾಂ
ಸೊ ನಾವು ಥಿಂಕನ್ನು ಬಿಡಬೇಕು. ಏನು ಪ್ರೆಸೆಂಟ್ ಇದೆಯೋ, ಏನು ಎಲ್ಲರೂ ಹೆಂಗೆ ಬದುಕ್ತಾರೋ ನಾ ಆ ಥರ ಬದುಕೊಂಡು ಹೋದರೆ ನಾವು ಒಳ್ಳೆಯವರೇ, ನಮ್ಮ ಇಂಡಿಯಾನೂ ಒಳ್ಳೆಯದೇ.
ಹಾಂ ಹಾಂ.
ಹೌದು ಸರ್.
ಸರ್, ನಮ್ಮ ಏರಿಯಾದಲ್ಲಿ ಹುಡುಗರು ಕಲೆಕ್ಷನ್ ಮಾಡ್ತಾವ್ರೆ, ಆ ಚಿಕ್ಕ ಹುಡುಗರು ಅವರು, ಅವ್ರ ಹತ್ರ ಗೂಗಲ್ ಪೇ ಇಲ್ಲ, ಸರಿನಾ? ಈ ನನಗೆ ತಲೆ ಹೆಂಗೆ ಬಂತು ಅಂದರೆ, ನಿಮ್ಮ ಹತ್ರ ಹೋಗಿ ಮುಸ್ಲಿಮ್ಸ್ ಅವ್ರ ಹತ್ರ ಕೇಳೋಣ ಏನಂತಾರೆ ನೋಡೋಣ ಅನ್ನೋದು ಒಂದು ಹೆಂಗೆ ಬಂತು ಅಂದರೆ, ನಮ್ಮ ಏರಿಯಲ್ಲಿ ಹುಡುಗರು ಕಲೆಕ್ಷನ್ ಮಾಡ್ತಾರೆ, ನನ್ನ ಅಕೌಂಟಿಗೆ ಬರುತ್ತೆ, ಸರಿನಾ?
ಹ್ಞೂ,
ಅವರು ಅದರಲ್ಲಿ ಬರೀ ನನಗೆ ಬರ್ತಾ ಇರೋದೆಲ್ಲ ಒಬ್ಬೊಬ್ರದ್ದು ಒಂದೊಂದು ಹೆಸರು, ಅಂದರೆ ಲೈಕು ಓ ಜುಬೇರ್ ಅಂತ ಬರುತ್ತೆ, ಹಾಂ ಮುಬೀನಾ ಅಂತ ಬರುತ್ತೆ.
ಹಾಂ, ಏನೇನೋ ಒಂದು ಹೆಸರು ಬರುತ್ತೆ, ಏನೇನೋ ಒಂದು.
ನಾನು ಎಲ್ಲ ಹೋಗಿದ್ದೀರ ನೀವು ಕಲೆಕ್ಷನ್ಗೆ ಅಂದರೆ, ಅಣ್ಣ ಯಾವುದೋ ಮುಸ್ಲಿಮ್ಸ್ ಏರಿಯಾಗೆ ಬಂದಿದ್ರಣ್ಣ, ಅವರು 100, 150, 200 ಕೊಡ್ತಾನೆ ಇದ್ದಾರಣ್ಣ, ಖುಷಿ ಆಯಿತು, ನಮಗೇನು ಕೊಡ್ತಾರಂತ ಎಕ್ಸ್ಪೆಕ್ಟ್ ಮಾಡಿಲ್ಲ.
ಹಾಂ, ಖುಷಿ ಆಯ್ತು.
ಬಟ್ ಯಾರ ಮನೆ ಹಿಂದೂ ಯಾರ ಮನೆ ಮುಸ್ಲಿಮ್ಸ್ ಅಂತ ನೋಡೋಕೆ ಹೆಂಗಣ ಕಂಡುಹಿಡಿಯೋಕ್ಕಾಗುತ್ತೆ, ಅದಕ್ಕೆ ನಾವು ಹೋಗಿ ಮಾಡಿ ಇವ್ರು ಸುಳ್ಳೇನ ಹೇಳ್ತಾವ್ರ, ಬಟ್ ಗೂಗಲ್ ಪೇಲೂ ಬಂದಿದ್ದಲ್ಲ ಮುಸ್ಲಿಮ್ಸ್ ಅವ್ರ ಹೆಸ್ರೇನೆ ಅಂದ್ಬಿಟ್ಟು. ಆಮೇಲೆ ಹೋಗಿ ನೋಡಿದ್ಮೇಲೆ ಗೊತ್ತಾಗಿದ್ದು ನನಗೆ, ಓ ಕರೆಕ್ಟ್ ಗುರು ಎಲ್ಲ. ಆಮೇಲೆ ಇವಾಗ ನಿಮ್ಮ ಹತ್ರ ಬಂದು ನಾನು ಕೇಳಿದ್ಮೇಲೆ ನನಗೆ ನಿಮ್ಮ ಹತ್ರ ಮತ್ತೆ ಒಂದು ಇಬ್ರು ಮೂರು ಜನ ಮಾಡಿದ್ರಿ ಎಲ್ಲ, ಹೌದು ರಿಯಾಲಿಟಿ ಗೊತ್ತಾಯಿತು.
ರಿಯಾಲಿಟಿ ಗೊತ್ತಾಗ್ತದೆ
ಇಲ್ಲ, ನಾನು ಫಸ್ಟ್ ಆಫ್ ಆಲ್ ಏನು ಹೇಳಿದೆ, ನೀವೇನು ಕೆಟ್ಟ ಕೆಲ್ಸಕ್ಕೆ ಹೇಳ್ತಿಲ್ಲ, ಒಳ್ಳೆ ಕೆಲಸಕ್ಕೆ ಸರ್ ಅಂತ ಕೇಳಿ ಹೇಳ್ದಲ್ಲ ನಾನೇ.
ಹೌದೌದು ಹೌದು ಹೌದೌದು.
ಸರ್, ಇಲ್ಲಿ ಎಲ್ಲರೂ ಒಂದೇ ಅಲ್ವಾ?
ಹ್ಞೂ, ಹೌದು ಸರ್.
ಬಟ್ಟು ದೇವರು ಗಣೇಶ ಅಲ್ಲ, ಕ್ರಿಶ್ಚಿಯನ್ಸ್ ಯಾವುದೇ ಆಗಿರಲಿ, ಯಾವುದೇ ದೇವರಾಗಿರಲಿ, ಯಾವುದೇ ಧರ್ಮದವರಾಗಿರಲಿ, ಭೇದ ಭಾವ ಮಾಡಬಾರ್ದು.
ಅದು ಇದು ಅಂತ ಭೇದ ಭಾವ ಮಾಡಬಾರ್ದು.
ಬಟ್ ಇನ್ನೊಂದು ಏನಂದರೆ, ಕಷ್ಟಪಟ್ಟು ದುಡಿಯೋರಿಗೆ ಯಾವತ್ತೂ ದೇವ್ರು ಕೈ ಬಿಡಲ್ಲ ಅಲ್ವಾ?
ಹೌದು, ನಿಜ ನಿಜ ನಿಜ.
ದೇವ್ರು ಇವ್ರಿಗೆ ಒಂದು ಸ್ವಲ್ಪ ಪರಿಸ್ಥಿತಿಯಲ್ಲಿ ಇಕ್ಕಿದ್ರು, ನೆಕ್ಸ್ಟು ಒಳ್ಳೆ ಪರಿಸ್ಥಿತಿಯಲ್ಲಿ ಮಾಡಿ ಇವರು ಗಣೇಶಗೆ ಒಂದಷ್ಟು ಅಮೌಂಟ್ ಕೊಡಲಿ ಅಂತ ನಾನು ಕೇಳ್ಕೊತೀನಿ ಅಲ್ವಾ?
ಇನ್ಶಾಲ್ಲ ಇನ್ಶಾಲ್ಲ.
ಸೂಪರ್, thanks ಅಣ್ಣ, ತುಂಬ ಖುಷಿ ಆಯಿತು. ದೇವ್ರ ವಿಚಾರದಾಗ ತುಂಬ ಒಳ್ಳೇದಾಗಿ ಹೇಳಿದ್ರಿ. ಎಲ್ಲರೂ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. Tharlenanmaklu ಅಣ್ಣ, ಹಾಯ್ ಹಾಯ್, ಎಲ್ಲರೂ ಹಾಯ್ ಮಾಡಿ ಅಣ್ಣ. ನಮ್ಮ ಚಾನಲ್ ಇದೆ ಅಣ್ಣ, Tharlenanmaklu ಅಂತ ಜನ, ಹಾಂ Tharlenanmaklu ಅಂತ
ಅಲ್ಲ, ನನ್ನ ಒಳ್ಳೆ ಹೆಸರಿಗಿದ್ದೀರಾ. ಕುರಿ ಬಾಂಡ್ ಸೆಕೆಂಡ್ ಪಾರ್ಟ್ ಅಂತ ಇಕ್ಕಾರ್ದ
Tharlenanmaklu ಚಾನಲ್ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ ಹೇಳಿ ಹೇಳಿ. ತರಲೆ ನನ್ನ ಮಕ್ಕಳು ಚಾನಲ್ಗೆ ಸಬ್ಸ್ಕ್ರೈಬ್ ಏನು ಮಾಡಿ,
ಹೇಳಿ. Tharlenanmaklu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ ಅಣ್ಣ.
ಸಬ್ಸ್ಕ್ರೈಬ್ ಮಾಡಿ,
ಅಣ್ಣ ನೀವು ಹೇಳಿ ಸಬ್ಸ್ಕ್ರೈಬ್, ಹಾಂ ಸಬ್ಸಾರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ನೀವು ಹೇಳಿ
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸಾರು.
ಸಬ್ಸಾರಲ್ಲ.
<laughs> ಅಣ್ಣ ಆಶೀರ್ವಾದ ಕೊಡಿ. ಗಣೇಶ ಕುಣಿಸ್ತಿದ್ದೆ, Ganesha Collection.
ನನ್ನ ಹತ್ರ 1 ರೂಪಾಯಿ ಇಲ್ಲ. ತರಕಾರಿ ತಗೊಬಂದ್ಬಿಟ್ಟು ಇಲ್ಲ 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 ಇಲ್ಲ, ಈಗ ತರಕಾರಿ ತಗೊಬಂದೆ, ಖಾಲಿ ಆಯಿತು.
ಇದೇ ತಪ್ಪು, ಇದೇ ತಪ್ಪು ಹಂಗೆ ಮಾಡಬಾರ್ದು. ಹೆಸ್ರು ಹೇಳಿ. ಅಣ್ಣ ನೋಡಿ ಎಸ್ಕೇಪ್ ಆಗ್ತಾ ಇದ್ದೀರಾ.
ಕಾಫಿ ಕುಡಿಯೋಕ್ಕೂ ಕಾಸು ಇನ್ನೊಬ್ಬರನ್ನ ಕೇಳ್ಬೇಕು, ಹಂಗಾಗ್ಬಿಟ್ಟಿದೆ.
ಈ ಆ ಇಂದಿರಾ ಕ್ಯಾಂಟೀನಲ್ಲಿ ಟೀ ಕೊಡ್ತಾವ್ರೆ ಇವಾಗ.
ಯಾರು ಹೇಳಿದ್ರು? ಯಾರು ಹೇಳಿದ್ರು?
ಇಂದಿರಾ ಕ್ಯಾಂಟೀನಲ್ಲಿ ಟೀ ಕೊಡ್ತಾವ್ರೆ ಇವಾಗ.
ಅವ್ರೇ ಹೇಳಲ್ಲ, ನಾನು ಹೇಳಲ್ಲ, ಅವನೇ ಹೇಳ್ತಾನೆ.
ಹಾ ಕೊಡಿ ಕೊಡಿ ಅಣ್ಣ. ಹ್ಞೂ, ಮುದ್ದೆ ಎಲ್ಲ ಕೊಡ್ತಿದ್ ಮುಂಚೆ, ಇವಾಗ ಟೀ ಕೊಡ್ತಾವ್ರೆ. ಎಸ್.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಹ್ಞೂ, ಮುದ್ದೆ ಎಲ್ಲ ಕೊಡ್ತಿದ್ ಮುಂಚೆ, ಇವಾಗ ಟೀ ಕೊಡ್ತಾವ್ರೆ. ಎಸ್.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹೆಸ್ರು ಹೇಳಿ ಅಣ್ಣ. ಅಣ್ಣ ಹೆಸ್ರು ಹೇಳಿ.
ಇಲ್ಲಪ್ಪ, ತರಕಾರಿ ತಂದೆ,
ನರಸಿಂಹರಾಜು ಬಳ್ಳಾಪುರ.
ಅಣ್ಣ ಇದು ತಪ್ಪಿದು, ಹಿಂಗೆ
ಕಾಸಿಲ್ಲ. ಅಯ್ಯೋ ಒಳ್ಳೆ ಕಥೆ ಆಯ್ತಲ್ಲ.
ಇವ್ರ ಹೆಸರು ಗೊತ್ತು ನಂಗೆ,
ಮಾಡಬೇಡಿ. ಗಿಣಿ ಥರ ಮೂಗಿದೆ ನಿಮ್ದು, ಅದೇ ಥರ ಪ್ರೀತಿಯಿಂದ ಕೊಡ್ಬೇಕು ನೀವು.
ಇವ್ರ ಹೆಸರು ನಂಗೆ ಗೊತ್ತು ಬ್ರೋ, ಇವ್ರ ಹೆಸರು ಗೊತ್ತು, ನರಸಿಂಹರಾಜು ಬಳ್ಳಾಪುರ.
ಹಾ ಏನು ಅಣ್ಣ ಹೇಳಿ ಅಣ್ಣ, ಹೆಸ್ರು ಹೇಳಿ.
ಎಷ್ಟೇನು ಬೇಡ ಬಿಡಪ್ಪ,
ನಾವೇನು ಇಲ್ಲಿ ಕಾಮಿಡಿ ಮಾಡಕ್ಕೆ ಏನಾದ್ರು ಬಂದಿದ್ರಾ?
ಸರ್
ಕಾಸು ಕೇಳಕ್ ತಾನೆ ಗಣೇಶ ಹಬ್ಬಕ್ಕೆ ಕಾಸು ಕೊಡೋಕ್ಕಾಗಲ್ವಾ ನಿಮಗೆ?
ಕೊಡಬೇಕು, ಇಡ್ಬೇಕಲ್ಲ.
ಮತ್ತೆ ಕೊಡಿ.
ಇಲ್ದಿದ್ದಾಗೆ ಕೇಳ್ತಾ ಇದ್ದೀರಲ್ಲ ನೀವು, ಅದನ್ನೇ ಹೇಳ್ತಾ ಇದ್ದೀನಿ ಇವಾಗ ತಾನೇ.
ಇಲ್ಲಿ ಇಲ್ಲಿ ತೆಗೀರಿ, ಇಲ್ಲಿ ಇಟ್ಟಿರ್ತೀರಾ?
ಎಲ್ಲೂ ಇಲ್ಲ ಇಲ್ಲಿ.
ಅಲ್ಲಲ್ಲ, ಈ ಬಟ್ಟೆಲಿ ಇಟ್ಟಿರ್ತೀರಾ ಒಳಗಡೆ.
ಸರ್ ವರ್ಷಕ್ಕೊಂದೇ ಸಲ ಕುಲ್ಸೋದು ನಾವು.
ಕೊಡಿ ಅಣ್ಣ.
ಹೂನಪ್ಪ, ನಾನು ತರಕಾರಿ ತಂದೆ ಇವಾಗ ಚಿಲ್ಲರೆ ಕಾಸಲ್ಲಿ 20 ರೂಪಾಯಿ ಹೊಡ್ಕೊ.
ಅಣ್ಣ ನಾಗರಾಜಣ್ಣ, ಅಣ್ಣ ನಾಗರಾಜಣ್ಣ. ಹಾಂ, ಏನು 20 ರೂಪಾಯಿ ಅಣ್ಣ?
ಇನ್ನೆಷ್ಟು
ಒಂದು ಟೀ ಸಿಗಲ್ಲ 20 ರೂಪಾಯಿಗೆ ಈಗ.
ಈಗ ಅಷ್ಟೇ ಇರೋದು.
ಈಗ ಸುದೀಪ್ ಅಣ್ಣ ಮೂವಿ ಕೊಡಿ. ಹೆಸರು ಹೇಳಿ.
ಶಾಂತರಾಜು.
SHANT. ಅದೆಲ್ಲ ಹಿಂಗೆ ಶಾಂತವಾಗಿದ್ದಾರೆ.
ನೋಡಕ್ ಶಾಂತವಾಗೇ ಇದ್ದಾರೆ.
1001 ರೂಪಾಯಿ
ಏಯ್ ಅಷ್ಟಿಲ್ಲ ರೀ ನಮ್ಮ ಹತ್ರ, ಅಷ್ಟಿಲ್ಲ ರೀ, ಕಾಸಿಲ್ಲ ರೀ. ನಾನು
ಅಣ್ಣ.
ನಾವು
ತರಕಾರಿ
ಅಣ್ಣ ನಾವು ಈಗ ಬಕ್ಕು, ನಾವು ಚಿಕ್ಕ ಹುಡುಗ್ರೆ. ಅಣ್ಣ ಅಣ್ಣ ಕಲೆಕ್ಷನ್ ಕೊಡಿ ಅನ್ನಕ್ಕೆ, ಅಣ್ಣ ಅಣ್ಣ ಕಲೆಕ್ಷನ್ ಕೊಡಿ ಅನ್ನಕ್ಕೆ ಕೊಡಿ.
ಅಲ್ಲ,
ಅಲ್ಲಪ್ಪ, ನಮ್ಮ ಹತ್ರ ಇಲ್ಲ, ನೀವು ಬರ್ಕೊಬಿಟ್ರೆ ನಾನೇನು ಮಾಡಲಿ? ಒಳ್ಳೆ ಕತೆ ಐತೆ.
ಅಲ್ಲ ನಮ್ಮ ದೇವರು ಕೊಡಿ.
ನಾವು ಇವಾಗ ಇನ್ನೊಂದು ಪ್ಲಾನು, ವರ್ಷ ವರ್ಷ ನಾವು ಫೀಲ್ಡಲ್ಲಿ ಕುಳಿಸ್ತಾ ಇದ್ವಿ, ಇನ್ಮೇಲೆ ಈ ಫೀಲ್ಡಲ್ಲಿ ಕುಳಿಸ್ಬಿಡೋಣ.
ಹಾಂ, ಈ ಫೀಲ್ಡಲ್ಲಿ ಜಾಗ ಇದೆಯಾ ಅಣ್ಣ?
ಹ್ಞೂ.
ಹಾಂ, ಸ್ಟೇಜ್ ಹಾಕೋಕ್ಕಾಗಲ್ಲ ಅಲ್ಲಿ,
ಜಾಗ ಇದೆ, ತುಂಬಾ ವಿಶಾಲವಾಗಿದೆ.
ಹಾಕ್ಬೋದು, ಆಫ್ ಸೈಟಲ್ಲಿ ಹಾಕ್ಬೋದಲ್ಲ.
ಸ್ಟೇಜ್ ಹಾಕೋಕ್ಕಾಗಲ್ಲ. ಫುಲ್ ಇದ್ರೆ ಸ್ಟೇಜ್ ಹಾಕ್ಬೋದು. ಕೊಡಿ ಅಣ್ಣ 500. ಏ ಇಲ್ಲಿ ಸ್ಟೇಜ್ ಖಾಲಿ ಇದೆ, ಈ ಸ್ಟೇಜ್ ಇಲ್ಲಿ ಖಾಲಿ ಇದೆ. ಏ ಇಲ್ಲಿ ಸ್ಟೇಜ್ ಖಾಲಿ ಇದೆ, ಈ ಸ್ಟೇಜ್ ಇಲ್ಲಿ ಖಾಲಿ ಇದೆ ಅಣ್ಣ, ಇಲ್ಲಿ ಸ್ಟೇಜ್ ಖಾಲಿ ಇದೆ, ಇಲ್ಲಿ ಹಾಕ್ತೀರಿ.
ಇರಲಿ, ನಮ್ಮ ಹತ್ರ ದುಡ್ಡಿಲ್ಲ ಇವಾಗ.
ಏನಕ್ಕೆ ದುಡ್ಡಿಲ್ಲ? ನಿಮ್ಮ ಹೆಸರು ಹೇಳಿ.
ಅದಕ್ಕೆ ಹೇಳ್ಕೊಂಡು ಹೋಗಿ ನೀನು.
ಇಬ್ರು ಹೇಳಿತೀನಿ ಇವಾಗ.
ಇಲ್ಲ, ದುಡ್ಡಿಲ್ಲ ನಮ್ಮ ಹತ್ರ.
ಅಣ್ಣ ನಾವು ಆಟ ಆಡಕ್ ಬಂದಿಲ್ಲ ಇಲ್ಲಿ, ದೇವ್ರು ಕುಣಿಸ್ತಾ ಇರೋದು.
ಇಲ್ಲ, ಬಂದಿಲ್ಲ. ಇಲ್ಲ, ಕುಂಡ್ರಸು ನೀನು.
ಹ್ಞೂ ಮತ್ತೆ ಕೊಡಿ, ದುಡ್ಡು ಕೊಡಿ.
ದುಡ್ಡು ಕೊಡ್ತೀವಿ, ನೀನು ಕುಂಡ್ರಸು ಅಂತ ಹೇಳಕ್ ಬಂದಿದ್ದೀನಿ ನೀನು. ನಮ್ಮ ಹತ್ರ ದುಡ್ಡಿಲ್ಲ.
ಅವೆಲ್ಲ ಇಲ್ಲ. ಆ ಕೊಡ್ಬೇಕು, ಯಾಕೆ ಕೊಡಲ್ಲ?
ಇಲ್ಲ ಇಲ್ಲ, ಕೊಡೋದಿಲ್ಲ ಕೊಡೋದಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ.
ಯಾಕೆ ಕೊಡಲ್ಲ?
ಇಲ್ಲ, ಯಾಕೆ ದುಡ್ಡಿಲ್ಲ ನೀನು?
ಈ ಹಲ್ಗಳಲ್ಲಿರೋ ಗಲೀಜೆಲ್ಲ ತೆಗೆದ್ಬಿಡ್ತೀನಿ ಆಸಿಡ್ ಹಾಕ್ಬಿಟ್ಟು. ಈ ಹಲ್ಗಳಲ್ಲಿರೋ ಗಲೀಜೆಲ್ಲ ತೆಗೆದ್ಬಿಡ್ತೀನಿ ಆಸಿಡ್ ಹಾಕ್ಬಿಟ್ಟು.
ದುಡ್ಡಿಲ್ಲ
ಕೊಡಿ. ಹೆಸರು ಹೇಳಿ ಅಣ್ಣ.
ಇಲ್ಲ, ನಮ್ಮ
ಶಾಂತರಾಜ್ ಅಣ್ಣ, ನೀವು ಶಾಂತವಾಗಿರಿ ಅಣ್ಣ. ಜಾಸ್ತಿನೇ ಮಾತಾಡ್ತಾ ಇದ್ದಾರೆ.
ಹತ್ರ ದುಡ್ಡಿಲ್ಲ.
ಇವ್ರಿಗೆ 2001 ಹಾಕಿ.
ಯಾಕೆ ದುಡ್ಡಿಲ್ಲ? ದುಡ್ಡು ಕೊಡಿ ಮಿಸ್ಟರ್.
ಯಾಕೆ ದುಡ್ಡಿಲ್ಲ ಅಂದ್ರೆ ಕೊಟ್ಟರೆ ತಾನೇ ಇರೋದ. ನಾವು ಈಗ ರಿಟೈರ್ಮೆಂಟ್ ನಾವು ಕಂಡವ್ರು ಹೇಳ್ತಾರೆ ಕಾಪಿ ಕುಡಿದ್ಬಿಟ್ಟು
ಈಗ ನನಗೆ ಈ ಥರ ಕೈ ತೋರಿಸ್ಬಾರ್ದು. ಹಿಂಗೆ ಕೈ ತೋರಿಸಿದ್ರೆ ನಾನು ಕಾಂಗ್ರೆಸ್ ಅವರು ಅನ್ಕೊಂಡ್ಬಿಡ್ತೀನಿ. ನೀವು ಕಾಂಗ್ರೆಸ್, ನೀವು ಕಾಂಗ್ರೆಸ್ ಬಿಜೆಪಿನಾ?
ಅನ್ಕೋ, ನೀನೇನ್ ಬೇಕಾದ್ರೆ ಅನ್ಕೋ.
ಮತ್ತೆ ಇವ್ರು ಕಾಂಗ್ರೆಸ್ ತೋರಿಸೋರು ಹಿಂಗೆ ಹಿಂಗೆ ಹಿಂಗೆ. ಆಯ್ತು ಅಣ್ಣ, ನೀವು
ನಾವು ಸಂಬಳ ಇಲ್ಲ ಏನಿಲ್ಲ, ಸುಮ್ಮನೆ ಟೈಮ್ ಊಟ ಹಾಕ್ತಾರೆ, ಬಂದು ತಿಂದು ಟೈಮ್ ಪಾಸ್ ಮಾಡೋರು ನಾವು.
ಹೆಸರು ಏನು? ಶಾಂತ್ ಏನಣ್ಣ?
ಶಾಂತಣ್ಣ ಶಾಂತವಾಗಿದ್ದಾರೆ, ಶಾಂತಣ್ಣ ಶಾಂತವಾಗಿದ್ದಾರೆ. ಹೇಳಿ, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಇಲ್ಲ, ನನ್ನ ಹತ್ರ ದುಡ್ಡು ಇಲ್ಲ
ಸರ್. ನೋಡಿ, ನನಗೆ ನಾನು ಪ್ರೀತಿಯಿಂದ ಕೇಳ್ತಾ ಇದ್ದೀನಿ.
ಇಲ್ಲ, ನೀನು ನಾನು ಪ್ರೀತಿಯಿಂದ ಹೇಳ್ತಾ ಇದ್ದೆ, ನಮ್ಮ ಹತ್ರ ಇಲ್ದಿರೋದು ಎಲ್ಲಿಂದ ತಂದು ಕೊಡೋಣ?
ಇದೇನು ಈ ತರ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ?
ಇನ್ನೇನು?
ನೀವು ಕಾಸು ಕೊಡಿ, ಹೆಸರು ಹೇಳಿ.
ಹೆಸರು ನನ್ನ ಹತ್ರ ಇಲ್ಲ.
ಅಣ್ಣ, ನಿಮ್ಮ ಹೆಸರು?
ಇಲ್ಲ.
ಅಪ್ಪ, ನಂತ ದುಡ್ಡು ದುಡ್ಡಿಲ್ಲ.
ದುಡ್ಡು ಇಲ್ದಿರೋ ದುಡ್ಡಲ್ಲಿ ಬಂದು ಪೇಪರ್ ತಗೊಂಡು ಬರ್ದು ಬರ್ದು ಕೊಟ್ಬಿಟ್ಟು ಎಲ್ಲಿಂದ?
2000 ಹಾಕ್ತೀನಿ, ನೀವು ಜಾಸ್ತಿ ಮಾತಾಡ್ತಾ ಇದ್ದೀರಾ.
5,000 ಹಾಕು, 5,000 ಬರೀ, 5,000 ಬರ್ದ್ಬಿಟ್ಟು ಹೋಗು.
ಬಾಸ್,
ಅಲ್ಲಿ ATM ಅಲ್ಲಿ ಇದೆ, ತಕೊಂಡು ಹೋಗು.
ಒಂದ್ ಕೆಲಸ ಮಾಡಿ ಬಾಸ್, ಇವ್ರು ನೋಡಿ ಒಂದ್ಸಲ ಕೆಳಗಡೆಯಿಂದ ಮೇಲೆ ನೋಡಿ.
ಅಣ್ಣ, ನಾನು ಹೇಳ್ತಾ ಇದ್ದೀನಿ, ಸುಮ್ಮನೆ ದುಡ್ಡು ಕೊಡಿ, ಮರ್ಯಾದೆಯಿಂದ ಕೇಳ್ತಾ ಇದೀನಿ, ಕೊಟ್ಬಿಡಿ. ನಾವು ಮರ್ಯಾದೆಯಿಂದ ಕೇಳಿದ್ರೆ ನೀವು
ಇಲ್ದಿರೋ ಎಲ್ಲ ಏನೋ ಕಳ್ತನ ಮಾಡ್ಕೊಂಬರೋಣ ಹೋಗಿ.
ಬನ್ನಿ, ನಾವು ಬರ್ತೀವಿ ಜೊತೆಗೆ.
ಹೋಗ್ರಿ, ಅದನ್ನ ಮಾಡೋರಿ ಮತ್ತೆ.
ನೀವು ಮಾಡಿ ಕಳ್ತನ.
ನಾವ್ಯಾಕೆ ಮಾಡೋಣ?
ಇದೇನಿದು ಈ ತರ ಹಿಂಸೆ ಮಾಡ್ತಾ ಇದೀರಾ? ನಾವು ದುಡ್ಡಿಗೆ
ಹಿಂಸೆ ನಮ್ಮ ಹತ್ರ ಇದ್ರೆ ಕೊಡ್ತೀವಿ, ಇಲ್ಲ ಅಂದ್ರೆ ಕರೆಕ್ಟಪ್ಪ, ನಮ್ಮ ಹತ್ರ ಇಲ್ಲ ಅಂದ್ರೆ ಎಲ್ಲಿಂದ ತಗೊಂಬಂದ್ ಕೊಡೋಣ?
ಮರ್ಯಾದೆಯಿಂದ ಕೇಳಿದ್ರೆ ಕೊಡ್ಬೇಕು. ಇದೇನ್ ಮುಟ್ತಾ ಇದ್ದೀರಾ? ಹೆಸರು ಹೇಳಿ ಬೇಗ.
ಹೆಸರು ಇಲ್ಲ, ಬಸರು ಇಲ್ಲ, ಹೋಗು.
ಆ ಬಸ್ರಂತ ಇವ್ರ ಹೆಸರು, ಆ ಬಸ್ರಂತ ಇವ್ರ ಹೆಸರು.
ಬಸ್ರು.
ಅಣ್ಣ ಸರಿಯಾಗಿ ನೀವು ಮತ್ತೆ ಹಿಂಗ್ ಕೈ ತೋರಿಸ್ಬೇಡಿ.
ದುಡ್ಡಿಲ್ಲ, ನನ್ ಕೊಡೋದಿಲ್ಲ. ದುಡ್ಡಿಲ್ಲ, ನಾವು ಕೊಡೋದಿಲ್ಲ.
ನೀವು ಮತ್ತೆ ಹಿಂಗ್ ಕೈ ತೋರಿಸ್ಬೇಡಿ.
ಕೊಡೋದಿಲ್ಲ ಅಂದೆ ನಾನು.
ಯಾಕೆ ಕೊಡಲ್ಲ?
ಯಾಕೆ ಕೊಡ್ಬೇಕು?
ಕೊಡ್ಬೇಕು.
ಅದು ನಮ್ಮ ಇಷ್ಟ, ನಮ್ಮ ಹತ್ರ ಇದ್ರೆ ಕೊಡ್ತೀವಿ, ಇಲ್ಲ ಅಂದ್ರೆ ನೀವೆಲ್ಲ ಬಲವಂತ ಮಾಡಂಗಿಲ್ಲ.
ನಾವು ಹೇಳ್ತಾ ಇದೀನಿ, ನಾನು ಶ್ರೀಲಂಕಾಲ್ ಬೇರೆ ಕುಣಿಸ್ತಾ ಇರೋದು.
ಶ್ರೀಲಂಕಾ, ಪಾಕಿಸ್ತಾನ ಎಲ್ಲ ನೋಡಿದ್ವಿ ನಾವು.
ಪಾಕಿಸ್ತಾನ ಎಲ್ಲ ಕುಣ್ಸಲ್ಲ, ನಾವು ಶ್ರೀಲಂಕಾಲ್ ಕುಣ್ಸೋದು. ಕೊಡ್ತೀರಾ ಇಲ್ಲ ಅಷ್ಟೇ ಹೇಳಿ. ಯಾಕೆ ಕೊಡಲ್ಲ?
ಜಾಸ್ತಿ ಮಾತಾಡ್ಬಿಡಿ, ಚೈನ್ ಇಸ್ಕೊಂಡು ಹೋಗೋಣ ಬನ್ನಿ.
ಕೊಡಿ ಬೇಗ.
ಚೈನ್ ಕೊಡಲ್ಲ, ಮಗ ಮಾಡ್ಸ.
ಅಣ್ಣ, ನೀವು ಕೊಡ್ತೀರಾ ಇಲ್ಲ? ಏನಕ್ಕೆ ಕೊಡಲ್ಲ?
ನಮ್ಮ ಹತ್ರ ದುಡ್ಡಿಲ್ಲ ಅಂದೆ.
ಏನಕ್ಕೆ ಕೊಡಲ್ಲ?
ದುಡ್ಡಿಲ್ಲ ಅಂದೆ.
ಕೊಡಿ, ನನಗ್ ಬೇಕು ಈಗ.
ಬೇಕು ಅಂದ್ರೆ ಎಲ್ಲ ಖಾತೆ
ತೆಗೀರಿ, ಜೋಬ್ ತೆಗೀರಿ. ಎಷ್ಟಿದೆ?
ಅವ್ರು ಕೊಟ್ಟಿಲ್ಲ ಅಂದ್ರೆ ನಾನ್ ಜುಟ್ಟು ಬಿಟ್ಬಿಟ್ಟು ಹೊಡೆಯೋಣ.
ಶಾಂತಣ್ಣ, ನೀವು ಬನ್ನಿ, ಎಲ್ಲೂ ಹೋಗ್ತಿದ್ದೀರಾ? ನೀವು ಬನ್ನಿ ಒಂದ್ ನಿಮಿಷ.
ಶಾಂತವಾಗಿ ಬಂದು ಕುತ್ಕೊಳ್ಳಿ ನೀವು ಶಾಂತವಾಗಿ.
ಬಾ ಶಾಂತಣ್ಣ, ಇಲ್ಲಿ ಬಾ. ಆಗಿದೆಲ್ಲ ಆಗಿದೆ, ಬಾ.
ಬನ್ನಿ ಕಡೆ.
ಇಲ್ಲ ಬಿಡ್ರಿ.
ನಾವೆಲ್ಲ ಸುಮ್ಮನೆ ನಾವೇನೋ ಹೇಳಿದ್ದು ಗೊತ್ತಾಗಲ್ಲ ನಿಮಗೆ. ನಮ್ಗೆಲ್ಲ ಮನೇಲಿ ಊಟ ಹಾಕ್ತಾರೆ, ಬಂದು ಇಲ್ಲಿ ಟೈಮ್ ಪಾಸಿಗೆ ಬರ್ತೀವಿ ನಾವೆಲ್ಲ, ಸಂಪಾದನೆ ಮಾಡಿ ಹೋಯ್ತು ನಮ್ದೆಲ್ಲ, ರಿಟೈರ್ಡ್ ಆಗ್ಬಿಟ್ಟು ನಾವು.
ರಿಟೈರ್ಡ್ ಆದ್ರೆ ಪೆನ್ಷನ್ ಬರ್ತಾ ಇರ್ತಲ್ಲ.
ಪ್ರೈವೇಟ್ ಅವರಿಗೆ ಯಾರು ಯಾರು ಕೊಡೋರು? ಸ್ವಲ್ಪ ನೀರು ಕೊಡ್ತೀವಿ ನಮ್ಗೆ ಪರ್ಮಿಷನ್.
ಏನ್ ನಾನೇನಕ್ಕೆ ಕೊಡ್ಬೇಕು ದುಡ್ಡು ನಿಮ್ಗೆ? ನಾನೇನ್ ನನ್ನ ಕಂಪ್ನಿಲಿ ಕೆಲಸ ಮಾಡಿದ್ದೀರ ನೀವು?
ವಯಸ್ಸು ಹುಡುಗರು ದುಡಿತೀರಾ, ಏನೋ ಖರ್ಚಿಗೆ ಕೊಡ್ರಿ.
ಎಲ್ಲ.
ಓ ಆಯ್ತು, ಓ ಆಯ್ತು, ಅದ್ ನಾವು ಕೊಡ್ಬೇಕಂತ. ಇದಿಟ್ಕೊಳ್ಳಿ, ಇದಿಟ್ಕೊಳ್ಳಿ. ಹಾ ಬನ್ನಿ, ನನ್ನ ಹತ್ರ ಕಲೆಕ್ಷನ್ ಕೇಳಿ, ನಾನು ಕುತ್ಕೊಂಡಿರ್ತೀನಿ. ಕಲೆಕ್ಷನ್
ಅದು ಯಾರು ಅದು ಯಾರು ನಾವು ಕೇಳಿಲ್ವಲ್ಲ, ನಾವೇನ್ ಕೇಳಿ.
ಎಲ್ಲಿ ಕುಣಿಸ್ತಾ ಇರೋದು ನೀವು? ಎಲ್ಲಿ ಕುಣಿಸ್ತಾ ಇರೋದು ನೀವು? ನೀವ್ ಹೇಳಿದ್ರಲ್ಲ ವಯಸ್ಸು ಹುಡುಗರ ಹತ್ರ ದುಡ್ಡು ಕೇಳ್ಬೇಕು, ನೀವು ಕೊಟ್ಬಿಟ್ಟು ಹೋಗ್ಬೇಕು ಅಂತ. ನಾನ್ Ganesha Collection ನೀವು ಕೇಳಿ ನನ್ನ ಹತ್ರ ಈಗ ಕೇಳಿ. ನಾನು ಆ ಕಡೆ ನಾನು ನಿಮ್ಗೆ ಕೂತಿರ್ತೀನಿ. ಇಲ್ಲಿ ನೋಡಿ, ನಂದು ಇದು ಚೌಧರೇಶ.
ಹೆಸರೇನಪ್ಪ ನಿಂದು?
ನೀವು ನನಗೆ ಕೇಳಿ ಹಿಂಗೆ, ಇಲ್ಲಿ ನೋಡಿ, ಏ Ganesha Collection ಅಪ್ಪ ಅನ್ನಿ ಹೇಳಿ.
ನಾವು ಮಾಡೋದಿಲ್ಲ, ನಮ್ಮ ಹತ್ರ ಇದ್ರೆ ಮಾಡ್ತೀವಿ, ಇಲ್ಲ ಅಂದ್ರೆ ಹಂಗೆಲ್ಲ ನಾವು ಕೊಡ್ಸೋದಿಲ್ಲ, ಕೇಳೋದಿಲ್ಲ.
ಎಲ್ಲಿ ಕುಣಿಸ್ತಾ ಇರೋದು ನೀವು ಗಣೇಶ? ಈ ಆಕ್ಟಿಂಗ್ ಬರ್ತಾ ಇಲ್ಲ ಅಣ್ಣನಿಗೆ.
ಅವ್ರಿಗೆ ಶಾಂತಣ್ಣವ್ರಿಗೆ ಕೊಡಿ.
ತಗೊಂಡೋಗಿ ನೀನು.
ನೀವು ಕಾಸು ಕೊಡಿ. ನಾನು ಸ್ವಲ್ಪ ನೋಡಿ, ನಾವು ಚಿಕ್ಕವರು, ದೊಡ್ಡವ್ರ ಹತ್ರ ಮರ್ಯಾದೆ ಕೊಟ್ರೆ
ಚಿಕ್ಕವರಲ್ಲಿ ದೊಡ್ಡವರು ಇರ್ಬೇಕು ತಾನೆ.
ನಾವು ಮರ್ಯಾದೆ ಕೊಟ್ರೆ ಉಳ್ಸ್ಕೋಬೇಕು.
ಕರೆಕ್ಟಪ್ಪ, ನಮ್ಮ ಹತ್ರ ಇಲ್ಲೇ ಎಲ್ಲಿ ಕೊಡೋಣ ಅಂದೆ ನಾನು.
ನಾವೇನ್ ಪ್ರಿಂಟ್ ಹೊಡಿತಾ ಇದೀವ?
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ನಾವೇನ್ ಪ್ರಿಂಟ್ ಹೊಡಿತಾ ಇದೀವ?
ಹೊಡ್ಕ ಹೋಗು ಪ್ರಿಂಟ್.
ಹೇಳಿ, ನಾವೇನ್ ಪ್ರಿಂಟ್ ಹೊಡಿ
ಮತ್ತೆ ಅದನ್ನ ಹೇಳು, ಮತ್ತೆ ನಾವೇ ಪ್ರಿಂಟ್ ಹೊಡಿತಾ ಇದೀವಾ?
ನಮ್ಮ ಹತ್ರ ಇಲ್ಲಿರೋದು ನಾವೇನೋ 50-100 ಮನೆಯಲ್ಲಿ ಕಾಪಿ ಕಾಸು ಅಂತ ಇಸ್ಕೊಂಬರ್ತೀವಿ, ನಾವು ಸಂಪಾದನೆ ಮಾಡಂಗಿಲ್ಲ.
ಬಿಡ್ರಿ, ಸಾಕು ಬಿಡ್ರಿ ಬಿಡ್ರಿ. ಇಲ್ಲ ಅಂದಲ್ಲೇ ಫೋರ್ಸ್ ಮಾಡಬಾರ್ದು.
ಹಾಂ ಹಾಂ
ನಮ್ದೆಲ್ಲ ರಿಟೈರ್ಡ್ ಆಗಿ ನಾವೇ ಎಲ್ಲ
ಅಣ್ಣ ನೀವೇ ನ್ಯಾಯ ಮಾಡಿ ಬನ್ನಿ, ಒಂದು ನಿಮಿಷ ಬನ್ನಿ ಬನ್ನಿ, ಸುಪ್ರೀಂ ಕೋರ್ಟ್ಗೆ ಹೋಗಿ.
ನ್ಯಾಯ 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 ಏನಿಲ್ಲ. ನೀವು ಕೇಳಬೇಕು, ನಮ್ಮ ಹತ್ರ ಇದ್ರೆ ಕೊಡಬೇಕು, ಇಲ್ಲ
ಸರಿ, ನೀವು ಇಲ್ಲಿ
ಕೊಡ್ತೀವಿ. ಇಲ್ಲ ಅಂದ್ರೆ
ಬೇರೆ ಹತ್ರ ಹೋಗ್ಬೇಕು.
ಬನ್ನಿ, ಇಲ್ಲಿ ಬನ್ನಿ.
ಬನ್ನಿ ಸರ್ ಇಲ್ಲಿ.
ಬನ್ನಿ ಇಲ್ಲಿ ಕುತ್ಕೊ ಬನ್ನಿ. ದೊಡ್ಡವರು ಶಾಂತವಾಗಿ ಕುತ್ಕೊಂಡು ಕೇಳ್ಬೇಕು.
ದುಡ್ಡು ಕೊಡಿ ಅಂದ್ರೆ ನಾವೇನು ಪ್ರಿಂಟ್ ಹೊಡಿತಾ ಇದೀವ?
ಪ್ರಿಂಟ್ ಎಲ್ಲ ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಇಲ್ಲ ಅಷ್ಟೇನು ಹೇಳೋದು.
ನಾನು ಇವಾಗ ಇಷ್ಟೊತ್ತು ಮರ್ಯಾದೆಯಿಂದ ಕೇಳ್ತಾ ಇದ್ದೆ ಅಣ್ಣ,
ಇಲ್ಲ, ರಿಟೈರ್ಡ್ ಅವರೆಲ್ಲ, ಪ್ರೈವೇಟಲ್ಲಿ ರಿಟೈರ್ಡ್.
ನಾವು ಅದನ್ನೇ ಹೇಳ್ತಾ ಇದ್ದೀವಲ್ಲ. ಇಲ್ಲ ಇಲ್ಲ, ನಮ್ಮ ಹತ್ರ
ಕೊಡಲ್ಲ ನೀವು ಇವಾಗ.
ಕೊಡ್ತಾರೆ ಅಣ್ಣ.
ಆಯಿತು
ಇಲ್ಲದೆ ಇರೋದು ಎಲ್ಲಿಂದ ಕೊತ್ತಂದು ಕೊಡೋಣ?
ಸರಿ, ನೀವೇ ಬಂದು ಕುತ್ಕೊಳ್ಳಿ, ಕೂತಿದ್ರಲ್ಲ ಇದು.
ಆಯಿತು ಬಿಡಿ, ತಗೊಳ್ಳಿ, ಹಿಡ್ಕೊಳ್ಳಿ. ಇದು ಇದು ಅಲ್ಲಿ ಸ್ವಲ್ಪ ತೋರಿಸ್ಬೇಕು, ಇಲ್ಲಿ ಹಿಡ್ಕೊಳ್ಳಿ. ಅಯ್ಯೋ ಹಿಂಗ್ ಹಿಡ್ಕೊಳ್ಳಿ ಅಂದೆ.
ಇಟ್ಕೊಳ್ರಿ, ಇಟ್ಕೊಳ್ರಿ, ಇಟ್ಕೊಳಕ್ ಏನಾಗಲ್ಲ.
ಹಾ
ಚೆಕ್ ಬರ್ತಾ ಇದೆ ನಿಮ್ಗೆ.
ಬರ್ಕಪ್ಪ, ಯಾರು ನನಗೇನು ಗೊತ್ತ, ಅದೇ ಯಾರಿಗೆ ಹೇಳಿದಲ್ಲ.
ಯಾರವನು? ಅಲ್ಲಿ ಕ್ಯಾಮ್ರಾ ಇದೆ ಬ್ಯಾಗಲ್ಲಿ.
ಇರ್ಲಿ ಬಿಡ, ಮಾಡು ತಮಾಷೆ ಮಾಡು, ನಿನಗೇನು ಗೊತ್ತಾಗಲ್ವಾ?
ನಾವು ತಮಾಷೆ ಮಾಡಿದ್ದು,
ಇನ್ನೂ ಆಯ್ತು.
ಸಾರಿ ಅಣ್ಣ, ನಾವು ತಮಾಷೆ ಮಾಡಿದ್ದಣ್ಣ. Ganesha Collection ಅಣ್ಣ, ಸಾರಿ ಅಣ್ಣ. ನಮ್ಮ ಚಾನಲ್ ಇದೆ Tharlenanmaklu.
ಯಾವುದು ವೆರಿ ಗುಡ್
ಹಾಂ, ಅವ್ರಿಗೆ ಹೇಳಿ, Tharlenanmaklu ಚಾನಲ್ ನಾನು ಹೇಳ್ದಂಗೆ ಹೇಳಿ.
ಹೇಳಿ.
ಹಾಂ ಹೇಳಿ ಅಣ್ಣ, ಹೇಳಿ ಬನ್ನಿ, ಹೇಳಿ Tharlenanmaklu ಚಾನಲ್ಗೆ.
ಹೇಳಿ ಹಂಗೆ ಕುತ್ಕೊಳ್ಳಿ, ಹಂಗೆ ನಿಂತ್ಕೊಂಡು ನಿಂತ್ಕೊಂಡು ಹೇಳಿ.
ತರ್ಲೆ ನನ್ನ ಮಕ್ಕಳ ಚಾನಲ್ಗೆ,
ಅಲ್ಲೇ ನಮ್ಮ ಮಕ್ಳ ಚಾನಲ್ಗೆ.
ಅಣ್ಣ ನೀವಿರಿ ಒಂದು ನಿಮಿಷ, ಅಣ್ಣ ಹೇಳ್ತಾರೆ. Tharlenanmaklu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸಾರ್ ಮಾಡಿ, ಅದ್ರ ಜೊತೆಗೆ ಉಪ್ಪು ಹಾಕಿ.
ತರ್ಲೆ ನನ್ನ ಮಕ್ಕಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಾಸು ಕೊಟ್ಟು ಕೊಟ್ಟು ಹೋಗಿ 500.
ಅಣ್ಣ ಸಾರಿ ಅಣ್ಣ. ಹಾಂ, ಖುಷಿ ಆಗುತ್ತೆ ಅಣ್ಣ ನೋಡಿ, ಇದೆಲ್ಲ ನೀವು ಅಷ್ಟು ಒಳ್ಳೆ ಆಲೋಚನೆ ಮಾಡ್ತೀರಾ.
ಸರ್. ಯಾಕಂದ್ರೆ ಕೆಲವ್ರು ಇದ್ದಾರೆ ಮೈಂಡ್ ವಾಶ್ ಮಾಡೋರು, ಎಲ್ರದಲ್ಲೂ ಇದ್ದಾರೆ, ನಮ್ಮಲ್ಲೇ ಇದ್ದಾರೆ ನಿಮ್ಮಲ್ಲೇ ಇದ್ದಾರೆ ಅಂತಿಲ್ಲ, ಎಲ್ಲರ ಹತ್ರನೂ ಇದ್ದಾರೆ ಮೈಂಡ್ ವಾಶ್ ಮಾಡೋರು.
ಹೌದೌದೌದು ಹೌದು,
ಬಟ್ ನಾವೇನು ಥಿಂಕ್ ಮಾಡಬೇಕು, ನಾವು ಒಂದೇ ತಾಯಿ ಹೊಟ್ಟೆಯಿಂದ ಬಂದಿರೋದು, ತಾಯಿ ಎಲ್ರಿಗೂ ಒಂದೇ.
ಹಾಂ 100%.
ಸೆಕೆಂಡ್ರಿ
ಒಂದು ನಿಮಿಷ ಒಂದು ನಿಮಿಷ ಕುಡಿತೀನಿ, ಅಲ್ಲಿ ಮಾತಾಡ್ಬೇಕು.
ಇಲ್ಲ, ಏನಂದ್ರೆ ಭಾಷಾ ಭೇದ ಅದೆಲ್ಲ ಸೆಕೆಂಡ್ರಿ, ತಾಯಿ ಒಂದೇ ಇಬ್ರಿಗೂ, ಎಲ್ರಿಗೂ, ನಮಗೆ ನಿಮಗೆ ಅಂತಲ್ಲ, ಕ್ರಿಶ್ಚಿಯನ್, ಹಿಂದೂ, ಮುಸ್ಲಿಂ, ಸಿಕ್ಕು ಎಲ್ರಿಗೂ ಒಂದೇ ತಾಯಿ.
ಹ್ಞೂ 100.
ದೇವರೊಬ್ಬನೇ, ನಾಮಗಳು ಹಲವು.
ದೇವ್ರು ಒಬ್ಬನೇ, ಹೆಸರುಗಳು ಬೇರೆ. ನೀನು ಹಿಂದೂ, ನಾನು ಮುಸ್ಲಿಂ, ಅದು ಇದು ಅಂತ. ಸರ್ ಯಾವನ್ ಸರ್ ಇದು ಮಾಡಿದ್ದು? ತಾಯಿ ಒಂದೇ ತಾನೇ.
ಹೌದು
ಎಲ್ಲದಕ್ಕಿಂತ ದೊಡ್ಡದು ಯಾರು? ನಮ್ಮ ದೇವ್ರು ಯಾರು? ನಮ್ಮ ತಾಯಿ, ನಮ್ಮ ತಂದೆ.
ಹೌದು, ಹಾಂ ಹಾಂ,
ಆಮೇಲೆ ನಾವು ಕೇಳ್ಕೊರೋದು ಅಲ್ಲ, ನಾವು ಕ್ರಿಶ್ಚಿಯನು, ನಾವು ಇವರು ಅವರು ಅಂತ.
ಹೌದೌದೌದು
ತಾಯಿ ತಂದೆಗೆ ಒಪ್ಕೊಂಬಿಟ್ರೆ ದೇವ್ರ ನಮ್ಗೆ ಒಪ್ಕೋತಾನೆ. ಏನೋ ಬೇಕೋ ಮಗ ನಿನಗೆ, ಏನೋ ಬೇಕೋ ವರ ನಿನಗೆ ಅಂತ ಬಂದು ದೇವ್ರೇ ನಮ್ಗೆ ಕೇಳ್ತಾನೆ.
ಹೌದು ಸರ್, 100%.
ನಾವು ದೇವ್ರಿಗೆ ಹೋಗಿ ಕೇಳೋದು ಅವಶ್ಯಕತೆನೇ ಇಲ್ಲ.
ಹೌದು,
ಮಸೀದಿಗೋ ದರ್ಗಾಗೋ ಅಥವಾ ದೇವಸ್ಥಾನಕ್ಕೋ ಇದಕ್ಕೋ ಅದಕ್ಕೋ ಹೋಗೋ ಅವಶ್ಯಕತೆನೇ ಇಲ್ಲ.
ಹಾಂ ಹಾಂ,
ನಾವು ನಮ್ಮ ತಂದೆ ತಾಯಿಗೆ ಒಳ್ಳೆ ಚೆನ್ನಾಗಿ ಇಕ್ಕೊಂಬಿಟ್ರೆ ದೇವ್ರ ಬಂದು ಏನೋ ಮಗ ಬೇಕು ವರ ನಿನಗೆ ಅಂತ ಕೇಳ್ತಾನೆ.
ಹೌದು,
ಅದಕ್ಕಿಂತ ದೇವ್ರು ಯಾರಾದ್ರು ಇದ್ದಾರಾ ಸರ್ ನಿಮ್ಮ ಕಣ್ಣಲ್ಲಿ?
100% ಯಾರಿಲ್ಲ,
ನನ್ನ ಥಿಂಕ್ ಇದು, ನಿಮ್ಮ ಥಿಂಕ್ ಯಾರಾದ್ರೂ ಇದ್ದರೆ ಹೇಳಿ, ನಾನು ಅವ್ರಿಗೆ ದೇವ್ರು ಒಪ್ಕೋತೀನಿ.
ನೋ ವೇ, ನೋ ವೇ, ಚಾನ್ಸೇ ಇಲ್ಲ.
ಕಣ್ಣಿಗೆ ಕಾಣೋ ದೇವರು ಅಪ್ಪ ಅಮ್ಮನೇ ಸರ್.
ಅಮ್ಮ ಅಪ್ಪನೇ, ಅವರೇ ಅಮ್ಮ ಅಪ್ಪನೇ, ಅವರೇ ಸರ್ವ, ಅವರೇ ಸಹಜ.
ಹೌದು.
ಆಮೇಲೆ ಇದು ಬೇಳ್ಕೊಳ್ಳೋದು ಅದು ಇದೆಲ್ಲ ಸೆಕೆಂಡ್ರಿ ಅದು.
ಸೂಪರ್ ಸರ್, ತುಂಬ ಖುಷಿ ಆಯಿತು.
Okay sir.